ಈ ಪ್ರಕರಣ ತುಂಬ ಫ್ಯಾಮಿಲೀಸ್ನ ಸಫರ್ ಆಗೋ ಥರ ಮಾಡ್ತು ಅಂತ ಅನ್ಸುತ್ತೆ. ಈ ಕಡೆ ರೇಣುಕಾಸ್ವಾಮಿ ಫ್ಯಾಮಿಲಿ, ಇವತ್ತು ಯಾರೆಲ್ಲ ಒಳಗಿದ್ದಾರೆ ಅವರ ಫ್ಯಾಮಿಲಿ, ಈಗ ಒಬ್ಬ ಆರೋಪಿ ಅನ್ನೋರ್ ತಂದೆನೇ ತೀರ್ಕೊಂಡ್ರು ಅಂದರೆ ಒಂದು ಪ್ರಕರಣ ತುಂಬ ಅನಾಹುತಗಳಿಗೆ ದಾರಿಯಾಗೋಯ್ತಾ ಅಂತ.
ತುಂಬ ಅರ್ಚನಾ, ಇದರಲ್ಲಿ ಸಿಕ್ಕಾಪಟ್ಟೆ ಫ್ಯಾಮಿಲೀಸ್ ಇದರೊಳಗಡೆ ಅನುಭವಿಸ್ತಾ ಇದ್ದಾರೆ. ಮತ್ತು ಬೇರೆ ಫ್ಯಾನ್ಸ್ನ ಫ್ಯಾಮಿಲೀಸು ಎಷ್ಟು ಅನುಭವಿಸ್ತಾ ಇದ್ದಾರೆ ಮಾರಲಿ. ನಾವುಗಳು ಇವಾಗ ಎಲ್ಲೋ ಒಂದು ಪೋಸ್ಟರ್ ಥರದ್ರಲ್ಲಿ ನಾನು ನೋಡಿದೆ that fan is ತಮ್ಮಂದ್ರನ್ನ, ಈ ಫ್ಯಾನ್ಸ್ ಅಭಿಮಾನಿಗಳು ಅವರ ಸ್ವಂತ ತಮ್ಮಂದ್ರನ್ನ, ಅವ್ರ ಸ್ವಂತ ತಾಯಂದ್ರನ್ನ ಮನೆಯಲ್ಲಿ ಬಿಟ್ಟುಬಿಟ್ಟು ಜೈಲಲ್ಲಿ ಹೋಗಿ ಜೈಕಾರ ಹಾಕ್ತಾ ಇದ್ದಾರೆ, ಡಿ ಬಾಸು ಜೈ ಬಾಸು ಅಂತ ಇದ್ದಾರೆ. ಅದೇ ದರ್ಶನ್ನ ಸ್ವಂತ ತಾಯಿ ತಮ್ಮ ಬಂದಿಲ್ಲ, ಅವ್ರ ಸ್ವಂತ ತಾಯಿ ತಮ್ಮನೇ ಬರದೇ ಇದ್ದಾರೆ ಜೈಲಿಗೆ ಬಂದು ನೋಡ್ತಾ ಇಲ್ಲ. ನಿಮ್ಮ ಸ್ವಂತ ತಮ್ಮ ತಾಯಂದ್ರನ್ನ ಬಿಟ್ಬಿಟ್ಟು ಯಾಕೆ ಅಲ್ಲಿ ಹೋಗಿ ಬಾಯ್ ಬಾಯ್ ಬಡ್ಕೊತಾ ಇದ್ದೀರಾ ಅಂತ ಒಂದು ಯಾವುದೋ ಒಂದು ಪೋಸ್ಟರ್ ನೋಡಿದೆ ನಾನು. ಎಷ್ಟು ಸತ್ಯ ನೋಡಿ, ನಾವು ಮಾರಲಿ ಎಲ್ಲಿ ಬಿಡ್ತಾ ಇದ್ದೀವಿ, ನಮ್ಮವ್ರನ್ನೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ ನಾವು. ಬಿಡಿ ಲಾಗೆ ನಾವಿಲ್ಲಿ ಯಾರೂ ಅಗೇನ್ಸ್ಟ್ darshan ಅಲ್ಲ, ನಾನಂತೂ ಪರ್ಸ್ನಲಿ ನಾನು ಹೇಳ್ತಾ ಇದ್ದೀನಿ, ಅಗೇನ್ಸ್ಟ್ darshan ಅಲ್ಲ, ಫಾರ್ ದರ್ಶನ್ನು ಅಲ್ಲ. ಆಗಿರೋ ಕೃತ್ಯಕ್ಕೆ ನಾನು ಅಗೇನ್ಸ್ಟ್ ಇದ್ದೀನಿ. ಇದು ಆಗಬಾರ್ದಾಗಿತ್ತು, ಆಗಿದೆ. ಇಲ್ಲಿ ದರ್ಶನೂ ಬರೋದಿಲ್ಲ, ಇಲ್ಲಿ ಯಾವ ಪಾರ್ಶಿಯಾಲಿಟಿ ಬೇಡ. ನಾನು ಹೇಳ್ತಿರೋದು ಆಗಿದೆ, ಅನ್ಯಾಯ ಆಗಿದೆಯಾ, ಅದನ್ನು ಯಾರು ಮಾಡಿದ್ದಾರೆ, ಅದನ್ನು ಆಗೋ ತೀರ್ಮಾನ ಆಗೋದಕ್ಕೆ ಬಿಡಲಿ ಬಿಡಿ, ಟ್ರಯಲ್ ಆಗಲಿ ಬಿಡಿ, ಅದಕ್ಕೆ ಯಾಕಷ್ಟು ಅಲ್ಲಿ ಆಗಿರೋ ನೋಡಿ ಅಮಾಯಕರು ಎಷ್ಟು ಜನ ಒಳಗೆ ಹೋಗಿದ್ದಾರೆ. ಮಾಡಿಸಿರೋದು ಹೌದು, ಕರ್ಕೊಂಬನ್ನಿ ಅಂತ ಪವಿತ್ರ ಗೌಡ ಹೋಗಲ್ಲಿ ಕೆಲಸದವನು ಕಂಪ್ಲೇಂಟ್ ಮಾಡಿದ್ಲಾ, ದರ್ಶನ್ಗೆ ಕಂಪ್ಲೇಂಟ್ ಮಾಡಿದ್ಲಾ, ಯಾವ ರೀತಿ ಮಾಡಿದ್ಲು ನಮ್ಗೆ ಅದು ಗೊತ್ತಿಲ್ಲ. ಅಷ್ಟು ಟ್ರಿಗರ್ ಆಗಿಬಿಡಕ್ಕೆ ಒಂದು darshan ಅಂತ darshan ಹೋಗ್ಬಿಟ್ಟು ಏ ತಗೊಂಬನ್ರು ಅನ್ನೋಕ್ಕೆ ಇವಳು ಯಾವ ರೀತಿ ಕಂಪ್ಲೇಂಟ್ ಮಾಡಿದ್ಲು ಯಾರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ. ಎಷ್ಟೋ ಆ್ಯಂಗಲಲ್ಲಿ ಪವಿತ್ರ ಗೌಡ ಕೂಡ she's individual, she's adult ಅವಳು. ಅರೆ ನನಗೆ ಬರ್ತಾ ಇದೆ ಮೆಸೇಜು, darshan ಯಾಕೆ ಇನ್ವಾಲ್ವ್ ಮಾಡಬೇಕು, ನಾನೇ ಕಂಪ್ಲೇಂಟ್ ಮಾಡ್ತೀನಿ ಬಿಡು ಅನ್ನೋದು ತೊಗೋಬೋದಾಗಿತ್ತು ಡಿಸಿಷನ್ನು. ಇಲ್ಲಿ ಏನೇನು ಆಗಿದಾವೋ ನಮಗೆ ಗೊತ್ತಿಲ್ಲ, ತನಿಖೆ ಆಗಲೇಬೇಕು, ಆಗಲಿ ಬಿಡಿ ಅನ್ನೋ ಒಂದು ವರ್ಷನ್ ಆದರೆ, darshan ಅಷ್ಟು ಕೆರಳೋ ಹಂಗೆ ಕಂಪ್ಲೇಂಟ್ ಮಾಡಿದ್ಲಾ ಅಥವಾ darshan ಕೆರಳಬೇಕಾ, ಬುದ್ಧಿ ಅವನಿಗಿಲ್ವಾ? ಸೊ darshan ಬುದ್ಧಿ ಮೀರಿ ಅವನು ಕರೆಸಿ ಅಮಾಯಕರು ಒಳಗೆ ಹೋಗ್ಬಿಟ್ಟಿದಾರಲ್ಲಪ್ಪ ಇವಾಗ. ಆಮೇಲೆ ಅವರೆಲ್ಲ ಏನು ಪಾಲಿಟಿಕಲಿ ಅಥವಾ ಫೈನಾನ್ಷಿಯಲಿ ಏನು ಸ್ಟ್ರಾಂಗ ಅವರು, ಏನಿದೆ ಅವರಿಗೆ? ಯಾರಾದರೂ ಅಣ್ಣ ಅಂತ ಗಾರೆ ಕೆಲಸ ಮಾಡಿಕೊಂಡು, ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡಿಕೊಂಡು, ಈ ಕಡೆ ದಿನಗೂಲಿ ಮಾಡ್ಕೊಂಡಿರೋ ಅಂಥ ಕೆಲಸ ಮಾಡ್ಕೊಂಡು ತಾವಾಯಿತು, ತಮ್ಮ ಕೆಲಸ ಆಯಿತು, ಎಲ್ಲೋ ಒಂದು ಆ ಕಡೆ ಈ ಕಡೆ ಜೈ ಜೈ ಡಿ ಬಾಸ್ ಅಂತ ಇದ್ದವ್ರನ್ನ ಇವಾಗ ಜೈಲು ಸೇರಿಸ್ಬಿಟ್ರೆ, ಈಗ darshan ಆದರೂ ತಿರುಗಿ ನೋಡೋಕ್ಕೆ ಅವ್ರಿಗೇ ಬೇಕಾಗಿದೆ ಇವಾಗ. ನನ್ನ ಆಚೆ ತೊಗೊಂಡು ಬನ್ನಿ, ಹೆಂಗಾದರೂ ಮಾಡಿ, ಯಾರಾದರೂ ಬನ್ನಿ ಅಂತ ಲಾಯರ್ನಾರು ಇಟ್ಕೊಳಕ್ಕಾಗತ್ತಾ ಅವ್ರುಗಳಿಗೆ? ಎಂಥ ಸಿಚುವೇಶನ್ಗೆ ತಂದಿಟ್ಬಿಟ್ರಲ್ವ ಈ darshan.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.